ಎಲ್ಲೋ ಗಾಯ್ಸ್, ಎಲ್ಲರೂ ಹೆಂಗದಿರಪ್ಪ ಅನ್ನುತ್ತಾ ಇವತ್ತಿನ ವಿಡಿಯೋ ಏನಪ್ಪ ಟಾಪಿಕ್ ಅಂದ್ರೆ, ಅವಾಗ ಮೊನ್ನೆ ಏನು ತೋರಿಸಿ ನೋಡ್ರಿ, ಹೋದ ಹಿಡಿದಾಗ ಗೋಧಿ, ಆ ಗೋಧಿ ಯಾವ ಥರ ಐತಿ ನೋಡ್ಬೋದು ನಿವಾಗ. ಇಲ್ಲಿ ನೋಡ್ರಿ, ಈಗ ಗೋಧಿ ಮೊನ್ನೆ ಹೆಂಗೈತ್ರಿ, ಈಗ ಹೆಂಗೈತಿ ನೋಡ್ರಿ. ಇದು ಹೊಡಿ ಬಿಡ್ಲಾಯ್ತು ನೋಡ್ರಿ, ಎಲ್ಲ ಗೋಧಿ ಹೊಡಿ ಬಿಡ್ಲಾಯ್ತಿನ. ಔಷಧಿ ಏನು ಹೊಡಿದಿಲ್ಲ, ಟಾನಿಕ್ ಇದಕ್ಕೆ ಏನು ಹೊಡಿದಿಲ್ಲ, ಟಾನಿಕ್ ಹೊಡಿಬೇಕಾಗಿತ್ತು ಈಗ ಸದಾ. ಟಾನಿಕ ರೋಗರ್ ಮ್ಯಾಗಿಂದ ಔಷಧಿ ಹೊಡಿಬೇಕಾಗಿತ್ತು ಈಗ. ಗೋಧಿಗಿನ ಏನು ಹೊಡೆದಿಲ್ಲ ರೀ. ಫಸ್ಟ್ ಏನು ಹೀರೆ ಹಾಕಿದ್ರಿ ಅವಾಗ, ಅದು ಅಟ್ಟ ರೀ. ಟಾನಿಕ್ ಹೊಡೆದ ಮೇಲೆ ಮತ್ತೆ ಯಾವ ರೀತಿ ಫರಕ್ ಆಯ್ತು ಅಂಬುದೆಲ್ಲ ತೋರ್ಸೋದು ಹೋಗ್ತಾನೆ, ಹಂಗೆ ಅಪ್ಡೇಟ್ ಕೊಡ್ತೇನೆ ರೀ ಹಂಗೆ ದಿನದಿಂದ ದಿನಕ್ಕೆ ವೀಡಿಯೋಗಳಲ್ಲಿ. ಯಾಕಂದ್ರೆ ಸ್ವಲ್ಪ ದೊಡ್ಡ ವೀಡಿಯೋ ಮಾಡೋದು ಆವಾಗ ಟೈಮ್ ಸಿಗೋತ್ರಿ. ಯಾಕಂದ್ರೆ ದಗದ್ ಭಾಳ ಇರ್ತಾವ್ರಿ, ಅದ್ರ ಸಂಬಂಧ ಅದ್ರಾಗ ಶಾರ್ಟ್ ಮಾಡ್ಕೊತಿರ್ತೇನೆ ರೀ. ಶಾರ್ಟ್ ಯಾಕೋ ವರ್ಕೌಟ್ ಆಗಂಗೆ ಕಾಣೋಲ್ಲ, ಅದ್ರ ಸಂಬಂಧ ದೊಡ್ಡ ದೊಡ್ಡ ಬಿ ಯಾವಾಗ ಯಾವಾಗ ಹಾಕ್ಬೇಕಂತಂದು ಆಸೆ ಐತ್ರಿ. ಅದಕ್ಕೆ ದೊಡ್ಡದು ಬಿ ಯಾವಾಗ ಒಂದು ಹಾಕ್ಲಾ ಇರ್ತೀನಿ ರೀ. ವಾರದಾಗ ಮೂರು ಅಥವಾ ಎರಡು ದೊಡ್ಡ ಹಾಕೋತಿರ್ತೇನೆ ರೀ. ಅಂತ ಶಾರ್ಟ್ ಏನೈತಿ ರೀ, ದಿನ ಡೈಲಿ ಒಂದೊಂದು ಬರ್ತಾವೆ ರೀ. ಹಂಗೆ ನೋಡ್ತ ಬರ್ರಿ ನಮ್ಮ ವಿಡಿಯೋ ಬಿ. ಸೊ ಗೋಧಿ ಯಾವಾಗ ಅಂದ್ರೆ ಥಂಡಿ ಅಟ್ಟು ಬಿಡತ್ರಿ ಅಟ್ಟು ಗೋಧಿ ಪಾಡ್ರಿ. ಥಂಡಿ ಭಾಳ ಅಂದ್ರೆ ಭಾಳ ಬಿಡ್ತಂದ್ರೆ ಗೋಧಿ ಮತ್ತು ಸ್ವಲ್ಪ ಒಟ್ಟು ಫುಲ್ ತಾಕತ್ತಿಂದ ಎದ್ದಂಗೆ ಮಾಡತ್ರಿ. ಯಾಕಂದ್ರೆ ಥಂಡಿ ಅಂದ್ರೆ ಗೋಧಿ ಭಾಳ ಪಾಡ್ರಿ. ಥಂಡಿ ಎಟ್ ಬಿಡತ್ರಿ ಅಟ್ಟು ಗೋಧಿ ಭಾಳ ಅಂದ್ರೆ ಭಾಳ ಚಲೋ ಬರುತ್ತೆ ನೋಡ್ರಿ. ಸ್ವಲ್ಪ ಮುಖಟ್ ಐತ್ರಿ, ಅದಕ್ಕಾಗಿ ಹೊಡಿಬಿಟ್ಟೈತೆ ನೋಡ್ರಿ. ಎಲ್ಲ ನೋಡತ್ತಿರ್ಬೋದು ನೀವು. ಇದೇ ನೋಡತ್ತೀರಿ, ಇದು ಹೊಡಿಬಿಟ್ಟೈತೆ ನೋಡ್ರಿ. ಇದೆಲ್ಲ ನೋಡ್ಬೋದು ನೀವು, ಹೊಡಿಬಿಟ್ಟೈತಿ ಇದು ಹೊಡಿಬಿಟ್ಟೈತೆ ನೋಡ್ರಿ. ಇದೆಲ್ಲ ನೋಡ್ರಿ, ಇದು ಯಾವ ಥರ ಹೊಡಿಬಿಟ್ಟೈತೆ ನಮ್ಮದು ನೋಡ್ಬೋದು ರೀ. ನಿಮ್ಮಲ್ಲಿ ಭೀ ಗೋಧಿ ಇತ್ತಂದ್ರೆ ಸೊ ಹೊಡಿ ಹಾಕೋಕ್ಕಿಂತ ಪೈಲೆ ಟಾನಿಕ್ ಹೊಡೆದು ಉಪಯೋಗ ಇಲ್ಲ ರೀ. ಹೊಡಿ ಹಾಕಿ ಬಳಕ ಟಾನಿಕ್ ಹೊಡೆದ್ರೆ ಜರ ಸ್ವಲ್ಪ ಎಳಿ ಕಾಳು ಆಗ್ಬೇಕು ರೀ. ಎಳಿ ಕಾಳು ಆಗ್ಬೇಕು ಹಂಗೆ ಟಾನಿಕ್ ಹೊಡೆದ್ರೆ ಸ್ವಲ್ಪ ಬೀಜ ಸ್ವಲ್ಪ ಇದನ್ನ ಆಗತ್ತೆ ರೀ. ಅವಾಗ ಕಾಳು ಬಿರ್ಸಲಕ್ಕೆ ಇದನ್ನ ಆಗತ್ತೆ ರೀ. ನೀರು ಏನೈತಿ ರೀ, ಗೋಧಿ ನೀರು ಭಾಳ ಬಿಡ್ಬಾರ್ದು ಒಟ್ಟು. ಯಾಕಂದ್ರೆ ಗೋಧಿ ನೀರು ಭಾಳ ಬಿಡ್ತಂದ್ರೆ ಹೆಂಗೆ ಆಯ್ತಂದ್ರೆ ನೀರು ಭಾಳ ಬಿಡ್ಬಾರ್ದ್ರಿ. ಹವಾ ಬೇರೆ ಸುಮಾರು ಐತ್ರಿ. ಥಂಡಿ ಬಿಡ್ತಂದ್ರೆ ನಡೀತ್ರಿ, ಅದಕ್ಕೆ ಹಸಿ ತಡ್ಕೋತ್ರಿ ಅದು. ಹಂಗೆ ಸ್ವಲ್ಪ ಗೋಧಿ ಹತ್ರ ಬತ್ತಂದ್ರೆ ಹಸಿ ತಡೀತ್ರಿ. ಮತ್ತು ಆಮೇಲೆ ಏನೈತ್ರಿ, ಗೋಧಿಗಾಗಲಿ ಬೇರೆ ಬೆಳೆಗೆ ಯಾವುದಕ್ಕಾಗಲಿ, ಕಬ್ಬಿಗಾಗಲಿ, ಗೋಧಿಗಾಗಲಿ, ಗೊಂಜಾಳಕ್ಕಾಗಲಿ, ಯಾವುದಕ್ಕಾಗಲಿ ಕಸದ ಔಷಧಿ ಮಾತ್ರ ಒಟ್ಟು ಹೊಡ್ಯಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಭಾಳ ಪೆಟ್ಟು ಬೆಳೆ. ಇದಕ್ಕೆ ನೋಡ್ರಿ, ಗೋಧಿಗೆ ನಾವು ಕಸದ ಔಷಧಿ ಏನು ಹೊಡಿದಿಲ್ಲ ರೀ. ಒಂದ್ಸಲ ಕಸ ತೆಗೆದ್ರಟ ಕಸ ಭಾಳ ಉಪದ್ರ ಐತ್ರಿ. ಆದರೂ ಗೊತ್ತೇ ಕುಡ್ದು ಕಸ ತೆಗೆದ್ರಿ. ಒಂದ್ಸಲ ಕಸ ತೆಗ್ದದ್ದು ಹಿಂಗೆ ಗೊತ್ತೈತೆ ನೋಡ್ರಿ ಗೋಧಿ. ಇನ್ನೇನು ಸಣ್ಣ ಕಸ ಯಾವ್ದತ್ ನೋಡ್ರಿ, ಅದೇನು ಹೇಳಂಗಿಲ್ಲ ರೀ, ಎತ್ತರ ಬರೋದಿಲ್ಲ. ಯಾಕಂದ್ರೆ ಗೋಧಿ ನೆಳ ಬಿದ್ದಿರ್ತೈತೆ ಅದ್ರ ಮ್ಯಾಗ ರೀ. ಅದ್ರ ಸಂಬಂಧ ನಾ ಸಣ್ಣ ಕಸ ಎತ್ತರ ಬರೋದಿಲ್ಲ ರೀ. ಕಸ ಒಟ್ಟ ತೆಗೀರಿ ಹಂಗೆ. ಯಾವ ಬೇಕಾದ ಬೆಳೆದಾಗಲಿ ಕಸದ ಔಷಧಿ ಹೊಡ್ಲ್ಯಾಕ ಒಟ್ಟ ಹೋಗ್ಬೇಡ್ರಿ. ಯಾಕಂದ್ರೆ ಬೆಳೆ ರೋಸನ ಕುಡುದಿಲ್ಲ ರೀ. ಅದ್ರ ಸಂಬಂಧ ರೀ ಕುರಿಪಿ ಆಡ್ಬೇಕ್ರಿ. ಕೆಬ್ಬನ ಅಂಶಿ ಆಡದಾಗ ಭೂಮ್ಯಾಗ ಭೂಮಿ ತಾಯಿ ಒಲಿತಾಳ್ರಿ. ಭೂಮಿಗೆ ಕೆಬ್ಬನ ಅಂಶ ಆಡಿದಾಗ ಕೆಬ್ಬನ ಅಂಶಿ ಆಡ್ಬೇಕ್ರಿ ಭೂಮಿ ತಾಯಿಗೆ. ಯಾಕಂದ್ರೆ ಅವಾಗ ಬೆಳೆ ಬಾರಿ ಕೊಂಡೋತ್ರಿ ನೋಡ್ರಿ. ಇದೇನು ಕಬ್ಬು ಐತಿ ನೋಡ್ರಿ, ಈಚೆ ಕಡ್ದ ಕಸದ ಔಷಧದ ಹೊಡೆದಾರ್ರಿ. ಅದಕ್ಕೆ ಅದು ಎತ್ತದ ಬಂದಿಲ್ಲ ಪಕ್ಕ. ಈಚೆ ಕಡೆದು ನೋಡ್ರಿ ಕಬ್ಬು ಹೆಂಗಿರ್ಬೋದು ರೀ. ಆಮೇಲೆ ಈಚೆ ಕಡೆದು ನೋಡ್ರಿ ಹೆಂಗೈತ್ರಿ. ಎರಡು ಒಂದೇ ಟೈಮ್ ಕಚ್ಚಾರ್ರಿ. ಆಮೇಲೆ ಗೋಧಿ ನೋಡ್ಬೋದು ರೀ, ಜರ ಸ್ವಲ್ಪ ಮುಕ್ಕಟ್ ಹಾಕಿದ್ದು ತಂದ ಹೊಡಿಬಿಟ್ಟು ಬಿಟ್ಟಿರ್ತೀರಿ. ಇದೇ ಫಸ್ಟ್ ಟೈಮ್ ನಾವು ಗೋಧಿ ಹಾಕಿದ್ವಿ ರೀ. ಸೊ ಹಿಂಗೆ ಚಲೋ ಬರ್ಲಾಕೈತಿ, ನಾವು ವರ್ಷ ಒಂದೊಂದು ತುಕಡಿ ಹಾಕೋತ ಹೋಗ್ಬೇಕ್ರಿ. ಯಾಕಂದ್ರೆ ಎಟ್ಟು ಕೊಂಡ್ ತೊಂತಂದ್ರು ಮಾತ್ರ ಸಾಲದಿಲ್ಲ ರೀ, ಒಟ್ಟು ಪಾರ್ ಬರೋದಿಲ್ಲ ರೀ. ಮನಿ ಪೂರ್ತಿ ಅದು ಎಡ್ಡೆ ಕಟ್ಟ ಬರಲಿ, ಒಂದೇ ಕಟ್ಟ ಬರಲಿ, ಮೂರ ಕಟ್ಟ ಬರಲಿ, ಮನಿದ ಯಾವುದು ಕಾಳ ಕಡಿ ಮನಿದ ಅಂದ್ರೆ ಭಾಳ ಅಂದ್ರೆ ಭಾಳ ಪಾರ್ ಬರುತ್ತೆ ನೋಡ್ರಿ.
ಯಾಕಂದ್ರೆ ರೈತರ ಬಾಳೆನ ಹಿಂಗೆ ರೀ. ಏನೈತ್ರ ಆ ಥರಾಗ ಸ್ವಲ್ಪ ಸಜಾರ್ಕೊಂಡು ಹೋಗ್ಬೇಕ್ರಿ ಹಂಗೆ ರೈತರ. ಹಂಗೆ ಮತ್ತು ದೇಶಕ್ಕೆಲ್ಲ ಅನ್ನ ಹಾಕ್ಬೇಕ್ರಿ. ನಾವೇನು ಅನ್ನ ಹಾಕ್ತಂದು ಹೇಳಲ್ರಿ, ಯಾಕಂದ್ರೆ ದೊಡ್ಡ ದೊಡ್ಡ ಒಳಬರು ಒಂದು ಕಡೆ ಸೈಡ್ ದೊಡ್ಡ ದೊಡ್ಡ ರೈತರು ಅದಾರ ರೀ. ಅವರೆಲ್ಲ ಬೆಳೆ ಬೆಳೆದದೆಲ್ಲ ಮಾರ್ತಾರೆ ರೀ. ಈ ಕಡೆ ಉಳ್ಕಿದವ್ರು ಶೀಟಾನ್ ಮಂದಿ ಆಗಿರ್ಬೋದು, ನೌಕರಿಯಾರು ಆಗಿರ್ಬೋದು, ಎಲ್ಲರೂ ಆ ಕಡೆ ಎಲ್ಲ ತಿಂತಾರೆ. ರಾಜಕಾರಣಿಗೋಸ್ ಕೊಟ್ಟ ಹೊಟ್ಟಿಗೆ ಅಂತಾರೆ ರೀ ರೈತ ಬೆಳಿಲಿಕ್ಕಂದ್ರೆ. ಮೇನ್ ಈ ನಮ್ಮ ದೇಶದ MLA, ನಮ್ಮ ದೇಶದ ಪ್ರಧಾನಮಂತ್ರಿ ಕೂಡ ಅವ ಆದ್ರೆ ಭೀ ಕೂಡ ಈ ರೈತ ಬೆಳಿಲಿಕ್ಕಂದ್ರೆ ಅವೇನು ತಿನ್ನವ್ರಿ? ಏಟ್ರ ರೊಕ್ಕ ಏನು ರೊಕ್ಕ ತಿನ್ನವ್ ಅನ್ನಂಗ್ರಿ ಅವ. ಅದಕ್ಕೆ ರೀ ಹಿಂಗೈತೆ ನೋಡ್ರಿ ರೈತರ ಪರಿಸ್ಥಿತಿ. ಹಂಗೆ ನಮ್ಮ ವಿಡಿಯೋ ಇಷ್ಟ ಇಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮಸ್ಕಾರ ರೀ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮಸ್ಕಾರ ರೀ. ಸ್ವಲ್ಪ ಸ್ಪೀಡ್ ಮಾತಾಡ್ರೆ ಸ್ವಲ್ಪ ಸ್ವಲ್ಪ ಗೆಲ್ಲ ಹತ್ರ ಖರೆ ಸ್ಪೀಡ್ ಮಾತಾಡ್ರೆ ಒಂದು ಮಜಾ ಇರ್ತೈತೆ ರೀ. ಅದ್ರ ಸಂಬಂಧ ಸ್ಪೀಡ್ ಮಾತಾಡ್ತೇನೆ ರೀ. ನಮಸ್ಕಾರ ರೀ. ಹಂಗೆ ನೆಕ್ಸ್ಟ್ ವಿಡಿಯೋದಾಗ ಸಿಗುಣ್ರಿ. ನಮಸ್ಕಾರ ರೀ. ಬಂಗಾರ ಹೊಲದಾಗ ಮೈ ಮುರಿದು ನಾ ದುಡಿದು ಸಂಸಾರ ನಡೆಸಲೇನ, ಆಳಾಗಿ ದುರಿದು ದುಡಿದು ಅರಸಾಗಿ ಮೆರೆದು, ಆಳಾಗಿ ದುಡಿದು ಅರಸಾಗಿ ಮೆರೆದು, ಬಂಗಾರ ಹೊಲದಾಗ ಮೈ ಮುರಿದು ನಾ ದುಡಿದು ಸಂಸಾರ ನಡೆಸಲೇನ. ನಮಸ್ಕಾರ ರೀ. ಅದಾಗ ಏನಾರೇ ಗೊಂಜಾದಾಗ ಇರ್ಬೋದು, ಆಮೇಲೆ ಗೋಧಿ ಆಗಿರ್ಬೋದು, ಕಸ ಪಿಸ ಏನಾರ ಇತ್ತಂದ್ರೆ ಹಂಗೆ ಹಸನ್ ಮಾಡ್ಕೊತೀರಿ ಅದನ್ನು. ಇಲ್ಲಕ್ಕ ತೆಗೆದು ಆಗ್ಲಿಕ್ಕಂದ್ರೆ ಒಟ್ಟು ಔಷಧಿ ಮಾತ್ರ ಹೊಡ್ಯಾಕೆ ಹೋಗ್ಬ್ಯಾಡ್ರಿ ಕಸದ್ದ. ಯಾಕಪ್ಪ ಅಂದ್ರೆ ಬೆಳಿಗ್ಗೆ ಪೆಟ್ಟು ಕೊಡ್ತೈತ್ರಿ. ಗೋಧ್ಯಾಗ ಏನಾರ ಗೊಂಜಾಳ ದಂಟ ಏನಾರ ಮೇವಿಗೆ ತಂದು ಕಾಯಾರಿದ್ರಿ ಅಂದ್ರೆ ನೀವು ಗೊಂಜಾಳ ದಂಟ ತೆಳ್ಳಗ ಒಟ್ಟ ಕಾಯ್ಲಕ್ಕೆ ಹೋಗ್ಬ್ಯಾಡ್ರಿ. ಯಾಕಂದ್ರೆ ಖಮ್ಮಂದು ಗೋಧಿ ಪಡಕ ರೋಗ ಬೀಳತೈತಿ. ಈಗ ರೋಗ ಬೀಳೋ ಟೈಮರ್ ಈಗ ಯಾಗ ಈ ಟೈಮ್ನಾಗ ಎಂಥ ರೋಗ ಬೀಳತೈತಿ ಅಂದ್ರೆ ಈ ಟೈಮಿಗೆ ರೋಗ ಬೀಳತ್ತೆ ರೀ ಗೋಧಿಗೆ. ಮತ್ತು ಮಟ್ಗಿ ಪಡಕ ಎಲ್ಲ ನಿರ್ಮಲ ಆಗಿರ್ಬೋದು, ಬುಟ್ಗಿ ಆಗಿರ್ಬೋದು, ಬಂದ್ರಿ ಆಗಿರ್ಬೋದು, ಈ ಟೈಮ್ದಾಗ ಬಂದ್ರಿಕಾಯಿ ಮಾತ್ರ ಹತ್ತೋದ್ರಿ. ಹತ್ತಂದ್ರೆ ಭೀ ಕಾಯಿ ವಂಕ ಆತ್ರಿ ಬ್ಯಾಸ್ಗಿ, ಅದ್ರ ಸಂಬಂಧ ರೀ. ಅಂತ ನಿರ್ಮಲಕ್ಕ ಬುಟ್ಗಿ ಏನೈತಿ ರೀ, ಕಾಯಿ ಎರಡೆರಡು ಹತ್ತಿರ ಭೀ ಅದಕ್ಕೆ ಫುಲ್ ಹೇನ ಸೇರ ಬೀಳತ್ತಿರ್ತೈತೆ ರೀ. ಒಟ್ಟು ಕಾಯಿ ಹೇರಿಬೇಕಾದ್ರೆ ಕೈ ಎಲ್ಲ ಕರಿ ಜಟ್ಟಾಗಿರ್ತಾವ್ರಿ, ಒಟ್ಟು ಜಿಬಿಡ್ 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 ಹೇನ ಸೇರ ಆಯ್ತಾವ್ರಿ. ಸೊ ಅದಕ್ಕಾಗಿ ರೋಗರ್ ಹೆಚ್ಚು ಹೊಡ್ರಿ. ಹೇನ ಸೇರ ಕಂಟ್ರೋಲ್ ಮಾಡ್ಕೋಬೇಕಂದ್ರೆ ಒಟ್ಟು ಬೇರೆ ಔಷಧಿ ಯಾವುದು ಹೊಡ್ಯಾಕ ಹೋಗ್ಬೇಡ್ರಿ. ಅಂಗಡ್ಯಾರ ನೀವು ಅಂಗಡ್ಯಾರನ್ನ ಹೋಗಿ ಕೇಳ್ರಿ ಅಂದ್ರೆ ಅವ್ರದ್ದು ಮನಸ್ಸಿಗೆ ಬಂದದ ಔಷಧಿ ಕೊಡ್ತಾರೆ ರೀ. ರೋಗರ್ ಹೊಡ್ರಿ. ಭಾಳ ಏನ ಸರ ಬಿದ್ದೈತೆ ಅಂದ್ರೆ 20 ಮಿಲಿ ಹಾಕಲ್ಲಿ 30 ಮಿಲಿ ಹಾಕಿ ಹೊಡ್ರಿ. ರೋಗರ್ ಕಂಟ್ರೋಲ್ ಆತ್ರಿ ಹೇನ ಸರ. ಸೊ ಹೇನ ಸರನ ಬೀಳ್ತೈತ್ರಿ ಈ ಟೈಮ್ದಾಗ ಹೆಚ್ಚ. ಆಮೇಲೆ ಗೊಂಜಾಳಕ್ಕೆ ಏನೈತಿ ರೀ, ಮಳೆಗಾಲದಂಗನ ಬ್ಯಾಸ್ಗೆ ಏನು ಕಾಡಲ್ಲ ರೀ, ಹುಳ ತಿನ್ನಲ್ಲ ರೀ ಅಷ್ಟೊಂದು ಭಾಳ. ಆದರೂ ಎರಡು ಸಲ ಹೊಡಿಬೇಕು ರೀ ಕವ್ರೇಜನ.
ನಾವು ಎರಡು ಸಲ ಹೊಡೆದ್ರಿ. ಅಲ್ಲಿ ತಾಗಿನ ಪಟ್ಯಾಗ ಐತ್ರಿ ಗೊಂಜಾಳ. ತೋರ್ಸೇನು ನೋಡ್ರಿ ವಿಡಿಯೋದಾಗ. ಮತ್ತೆ ಮುಂದೆ ಯಾವಾಗ ವಿಡಿಯೋದಾಗ ತೋರಿಸ್ತೇನೆ ರೀ ಗೊಂಜಾಳ. ಬೇಕಾರೆ ಇದೇ ವಿಡಿಯೋದಾಗ ಸ್ವಲ್ಪ ಮಾಡಿ ಹಾಕಿರ್ತೇನೆ ರೀ, ನೋಡ್ರಿ. ಹಂಗೆ ಸಪೋರ್ಟ್ ಮಾಡಿರಿ ನಮಗೂ ಕೂಡ. ನಮ್ಮದು ಏನು ರೀ, ಒಟ್ಟು ಎಡಿಟಿಂಗ್ ಮಾಡೋದಿಲ್ಲ, ಏನಿಲ್ಲ. ಡೈರೆಕ್ಟ್ ಮಾತಾಡಿ ಮಾತಾಡ್ತೇನೆ ರೀ ಬಾಯ್ಲೆ, ಅದ ವಿಡಿಯೋ ಬರ್ತೈತೆ ರೀ ನಂದು. ಬೇಜಾರು ಅನಿಸ್ತಿರ್ಬೋದು ರೀ ನಿಮಗೆಲ್ಲರಿಗೆ. ನೀವು ಬೇಜಾರು ಮಾಡ್ಕೊಂಡ್ರೆ ನನಗೇನು ಫರಕ್ ಬೀಳೋದಿಲ್ಲ ರೀ. ನೋಡಂತಾರೆ ನೋಡ್ಬೋದು, ಎಬ್ಸಂತಾರೆ ಎಬ್ಬಿಸಿ ಬಿಡ್ಬೋದು ಮ್ಯಾಗ ರೀ. ಏನು ನೋಡ್ರಿ ಅಂತ ಕೇಳ್ಕೋದಿಲ್ಲ ರೀ. ಏನಾರು ಸ್ವಲ್ಪ ಇಷ್ಟ ಆಲತ್ತಿದ್ರೆ, ಏನಾರು ಒಂದು ಸಂದೇಶ ಇದ್ರೆ ಅಷ್ಟೇ ನೋಡ್ರಿ, ಇಲ್ಲಕ್ಕರೆ ನೋಡಕ್ಕೆ ಹೋಗ್ಬೇಡ್ರಿ. ಹಂಗೆ ಬೆಳೆ ಬಗ್ಗೆ ಏನಾದರೂ ಒಂದು ಕ್ಲೂ ಕೊಡ್ತಾ ಇರ್ತೇನೆ ರೀ ವಿಡಿಯೋದಾಗ. ಯಾವ ಬೆಳೆಗೆ ಯಾವ ರೋಗ ಬರ್ತೈತಿ, ಯಾವ ಬೆಳೆಗೆ ಯಾವ ಬರೋದಿಲ್ಲ. ಯಾಕಂದ್ರೆ ಗೋಧಿಗೆ ಈ ಟೈಮ್ದಾಗ ಇಟ್ಟಂಗೆ ರೋಗ ಬರ್ತೈತಿ ನೋಡ್ರಿ. ಗೊಂಜಾಳಕ್ಕೆ ಹುಳ ಕಡಿ ಐತ್ರಿ. ಗೊಂಜಾಳಕ್ಕೆ ಮಿನಿಮಮ್ ಎರಡು ಎರಡು ಸಲ ಔಷಧಿ ಹೊಡಿಬೇಕು ರೀ ಕೌರಜನ. ಶಾವಿಗೆ ಮಾತ್ರ ಹೊಡ್ಯಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಶಾವಿಗೆ ಹೊಡೆದ್ರೆ ಅದು ಪಕ್ಕ ಕಂಟ್ರೋಲ್ ಆಗೋದು ನೋಡ್ರಿ. ಎರಡು ಸಲ ಹೊಡೆದ್ರೆ ಭೀ, ಶಾವಿಗೆ ಹೊಡೆದ್ರೆ ಎರಡು ಸಲ ಹೊಡೆದ್ರೆ ಭೀ ಕಂಟ್ರೋಲ್ ಆಗೋದಿಲ್ಲ ರೀ ಅದು. ಮತ್ತು ಇದಕ್ಕೇನೈತ್ರಿ, ಮಟ್ಟಿಗೆ ರೋಗರ್ ಹೊಡಿಬೇಕು ರೀ. ಏನೇ ಸರ ಕಂಟ್ರೋಲ್ ಆಗ್ಬೇಕಾದ್ರೆ ರೋಗರ್ ಒಂದೇ ಹೊಡ್ರಿ ಒಟ್ಟು. 20 ಮಿಲಿ ಹಾಕಲ್ಲಿ 30 ಮಿಲಿ ಹಾಕಿ 30 ಮಿಲಿ ಹಾಕಲ್ಲಿ 40 ಮಿಲಿ ಹಾಕಿ. ಈ ಹವಕ್ಕೆ ಅದಕ್ಕೆ ರೋಗರ್ ಎಟ್ ಬೇಕಾಟ್ ಹೆಚ್ಚಾಕ್ರಿ ಅಣು ಹೋಗುದಿಲ್ಲ ಗಿಡಕ್ಕೆ. ಇದು ಹವಾ ಅದಕ್ಕೆ ಸುಮಾರು ಐತಿ ಖರೆ, ರೋಗರ್ ಹೆಚ್ಚಾಕ್ರಿ ಅಣು ಆಗೋದು ಚಾನ್ಸೇ ಇಲ್ಲ ರೀ. ಯಾಕಂದ್ರೆ ನಾನು ಹೊಡೆದು ನೋಡೇನಿ ರೀ. ಎಲ್ಲ ಅಂಗಡಿನವ್ರನ್ನ ಹೋಗಿ ನಾವು ಔಷಧಿ ಕೊಡು ಅಂದ್ರೆ ಅವ್ರ ಮನಸ್ಸಿಗೆ ಬಂದದ 5-6 ಸಾವಿರ ರೂಪಾಯಿ ಬಿಲ್ ಮಾಡಿ ಹೋಗ್ತಾರೆ ಒಮ್ಮೆ. ಈಗ ಏನಾರ ಒಂದು ಐದು ಪಂಪದ ಔಷಧಿ ಇತ್ತಂದ್ರೆ, ಒಂದು ಅರ್ಧ ಎಕರೆ ಮಟ್ಟಿಗೆ ಪಡ ಇತ್ತಂದ್ರೆ, ಇಲ್ಲಾಂದ್ರೆ 2000 ರೂಪಾಯಿ 3000 ರೂಪಾಯಿ ಮಿನಿಮಮ್ ಬಿಲ್ ಮಾಡ್ತಾರೆ ಈಗ ಮಟ್ಟಿಗೆ ಔಷಧಿ. ಯಾವುದೋ ಔಷಧಿ ತರಕ್ಕೆ ಹೋದ್ರೆ ಹಂಗೆ ನೋಡ್ರಿ. ಮತ್ತು ತೆಂಗಿನ ಗಿಡಕ್ಕೆ ಹೋಗಿರಿ, ತೆಂಗಿನ ಗಿಡ ಏನು ಕಾಣಲ್ತಾವ ನೋಡ್ರಿ. ಒಳಗೊಬ್ಬರು ಅತ್ತಾರು, ಇಂಜೆಕ್ಷನ್ ಮಾಡ್ಸಿರ ಕಾಯಿ ಹತ್ತಾವ ಹಂಗೆ ಹಿಂಗೆ ತಂದ. ಏನು ಇಂಜೆಕ್ಷನ್ ಮಾಡಿಸೋದು ಕೊಳಂಬದಲ್ಲಿ ಏನು ಕೊಳಂಬದಿಲ್ಲ ರೀ. ಒಟ್ಟು ಗಿಡದ ಬಡ್ಡಿಗೆ ಸತತ ಕಾಲ ಕಾಯಂ ಜರ ನೀರು ಕಟ್ಟ್ರಿ ಬರೇ ನೋಡಕ್ರಿ ಕಾಯಿ ಹೆಂಗೆ ಹಿಡಿತೈತಿ. ಇದೇನು ಮ್ಯಾಲ್ಕಿನ ಗಿಡ ಕಾಣ್ಲಾತಿರ್ಲಿ, ಅದ ಕಾಯಿ ಹತ್ತೈತ್ರಿ. ಕಾಯಿ ಭಾಳ ಅಂದ್ರೆ ಭಾಳ ಡೇಂಜರ್ ಕಾಯಿ ಹಿಡ್ದೈತಿ ನೋಡ್ರಿ ಗಿಡದಾಗ. ಯಾಕಂದ್ರೆ ಅದಕ್ಕೆ ಬರೇ ಬಡ್ಡಿಗೆ ಒಟ್ಟು ಹಿಂಗೆ ಅಗಚಿ ಗಿಚಿ ಮಾಡಿ ಒಟ್ಟು ರೌಂಡ್ ಕಟ್ಟಿ ಗಿಟ್ಟಿ ಮಾಡಿ ಬಡ್ಡ್ಯಾಗ ಒಟ್ಟು ನೀರು ಹೋಗಿಸಿ ಬಿಡ್ತೀರಿ. ಒಟ್ಟು ಕಾಯಿ ಅಂದ್ರೆ ಭಾಳ ಡೇಂಜರ್ ಹಿಡ್ದೈತಿ ನೋಡ್ರಿ. ಸೊ ನಮಸ್ಕಾರ ರೀ. ಹಂಗೆ ನಿಮ್ಮ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ನಮಸ್ಕಾರ ರೀ, ಮುಂದಿನ ವಿಡಿಯೋದಾಗ ಸಿಗೋಣ್ರಿ.